ಏ ಕೂಗಿದೆ ಸರ್, ವಿಡಿಯೋ ಐತಿ ನಮ್ಮ ಹತ್ರ, ವಿಡಿಯೋ ಇದೆ ಸರ್, ಕೂಗಿದ್ದಾರೆ. ನಾನು ಮೀಡಿಯಾದವನೇ, ನಾನು ರಿಪೋರ್ಟರ್ ಸರ್. ಏ ಸುಮ್ಮನೆನಪ್ಪ, ಏನೇನ್ ಮಾಡ್ತೀಯ? ಎಂತ ಮಾತಾಡೋ ಮಾತಾಡಿ, ಏನ್ ಮಾತಾಡ್ತೀಯ? ಕ್ಯಾಮ್ರಾ ಇದೆ ನೋಡ್ರಿ. ಏ ಮೀಡಿಯಾದಲ್ಲಿ ನಾನು ಮೀಡಿಯಾದ ಬಿಡ್ರಿ, ಆಯ್ತು ಬಿಡ್ರಿ, ಆಯ್ತು ಬಿಡ್ರಿ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಆರಂಭದಲ್ಲಿ ಒಂದು ದೃಶ್ಯವನ್ನ ಗಮನಿಸಿದ್ರೆ ಅದರಲ್ಲಿ ನಮ್ಮೆಲ್ಲರಿಗೂ ಕೂಡ ಬಹಳ ಸ್ಪಷ್ಟವಾಗಿ ಕೇಳಿಸ್ತಾ ಇದೆ. ಕಿವಿ ಸರಿ ಇದ್ದಂಥವರಿಗೆ ಬಹಳ ಸ್ಪಷ್ಟವಾಗಿ ನಿಖರವಾಗಿ ಕೇಳಿಸ್ತಾ ಇದೆ. ಯಾಕೆ ಸ್ಪಷ್ಟ ನಿಖರ ಎನ್ನುವಂಥ ಮಾತನ್ನ ಅಥವಾ ಕಿವಿ ಸರಿ ಇದ್ದವರಿಗೆ ಎನ್ನುವಂಥ ಮಾತನ್ನ ಉಲ್ಲೇಖ ಮಾಡ್ತಿದ್ದೀನಿ ಅಂದ್ರೆ, congress ನಾಯಕರು ಈ ಕ್ಷಣಕ್ಕೂ ಕೂಡ ಸಮರ್ಥನೆ ಮಾಡಿಕೊಳ್ತಿದ್ದಾರೆ, ಅದು ಹಾಗಲ್ಲ ಹೀಗೆ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಕೇಳಿಸ್ತಾ ಇದೆ. ಮತ್ತೆ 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 ಕೇಳಿಸ್ಕೊಳ್ಳಿ. ಅಲ್ಲಿದ್ದಂಥ ಒಂದಷ್ಟು ಪುಂಡರು, ಕಿಡಿಗೇಡಿಗಳು, ದುಷ್ಟರು ಪಾಕಿಸ್ತಾನದ ಪರವಾಗಿ ಘೋಷಣೆ ಕೂಗ್ತಾ ಇದ್ದಾರೆ. ಪಾಕಿಸ್ತಾನ ಜಿಂದಾಬಾದ್ ಎನ್ನುವಂಥ ಮಾತನ್ನ ಹೇಳ್ತಿದ್ದಾರೆ. ಬಂಧುಗಳೇ, ಇಷ್ಟು ದಿನಗಳ ಕಾಲ ಈ ಪಾಕಿಸ್ತಾನ ಜಿಂದಾಬಾದ್ ಎನ್ನುವಂಥ ಘೋಷಣೆಯನ್ನ ಬೇರೆ ಬೇರೆ ಕಡೆಗಳಲ್ಲಿ ನೋಡ್ತಾ ಇದ್ವಿ. ಯಾವುದೋ ಕಾರ್ಯಕ್ರಮದಲ್ಲಿ, ಇನ್ನೆಲ್ಲೋ ಅಥವಾ ಇನ್ಯಾವುದೋ ಕಾಲೇಜಿನ ಆವರಣದಲ್ಲಿ ಒಂದಷ್ಟು ಪುಂಡರು ಈ ರೀತಿಯಾಗಿ ಘೋಷಣೆಯನ್ನ ಕೂಗ್ತಾ ಇದ್ರು. ಆದ್ರೆ ದುರಂತ ಅಂದ್ರೆ ಪರಿಸ್ಥಿತಿ ಎಲ್ಲಿವರೆಗೆ ಬಂದು ನಿಂತಿದೆ ಅಂದ್ರೆ, ಯಾವುದನ್ನ ಶಕ್ತಿ ಸೌಧ, ಶಕ್ತಿ ಕೇಂದ್ರ ಎನ್ನುವಂಥ ಮಾತನ್ನ ಹೇಳ್ತೀವೋ, ಆಡಳಿತದ ಕೇಂದ್ರವಾಗಿದೆಯೋ ಆ Vidhanasoudha ದಲ್ಲಿ ಇದೀಗ ಪಾಕಿಸ್ತಾನದ ಪರವಾಗಿ ಘೋಷಣೆ ಕೂಗಿದ್ದಾರೆ. ಇದು ಯಾವ ಮನಸ್ಥಿತಿ ಅನ್ನೋದು ಅರ್ಥ ಆಗ್ತಿಲ್ಲ. ಯಾವ ದೇಶವನ್ನ ನಾವು ಶತ್ರು ರಾಷ್ಟ್ರ ಅಂತ ಕರಿತೀವೋ, ಯಾವ ದೇಶ ಮತ್ತೆ ಮತ್ತೆ ಭಯೋತ್ಪಾದಕರನ್ನ ಸೃಷ್ಟಿ ಮಾಡಿ ಭಯೋತ್ಪಾದಕರನ್ನ ಭಾರತದೊಳಗೆ ಚೂ ಬಿಟ್ಟು ನಮ್ಮ ಸೈನಿಕರನ್ನ ಬಲಿ ತೆಗೆದುಕೊಳ್ತಿದೆಯೋ ಅಥವಾ ಭಾರತದ ನಿದ್ರೆಯನ್ನ ಕಸಿಯುವಂತ ಕೆಲಸವನ್ನ ಮಾಡ್ತಿದೆಯೋ ಆ ಪಾಕಿಸ್ತಾನದ ಪರವಾಗಿ ಘೋಷಣೆಯನ್ನ ಕೂಗ್ತಾರೆ ಅಂದ್ರೆ ಇದ್ಯಾವ ಮನಸ್ಥಿತಿ ಅರ್ಥ ಆಗ್ತಿಲ್ಲ. ಬಂಧುಗಳು, ಯಾಕೆ ಈ ಪಾಕಿಸ್ತಾನದ ಪರವಾಗಿ ಈ ಪರಿಯಾದಂತಹ ದ್ವೇಷ, ಸಿಟ್ಟು ಅಂದ್ರೆ, ಪಾಕಿಸ್ತಾನ ಭಯೋತ್ಪಾದಕರನ್ನ ಉತ್ಪಾದಿಸುವಂತ ಕಾರ್ಖಾನೆ. ಆ ಭಯೋತ್ಪಾದಕರಿಗೆ ಊಟ, ಬಟ್ಟೆ, ರಕ್ಷಣೆ ಎಲ್ಲವನ್ನೂ ಕೂಡ ಕೊಟ್ಟು ಭಾರತದ ವಿರುದ್ಧ ಮತ್ತೆ ಮತ್ತೆ ಚೂ ಬಿಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಅದೆಷ್ಟೋ ಜನರನ್ನ ಬಲಿ ತೆಗೆದುಕೊಳ್ಳುವಂತ ಕೆಲಸ, ಸೈನಿಕರನ್ನ ಬಲಿ ತೆಗೆದುಕೊಳ್ಳುವಂತ ಕೆಲಸವನ್ನ ಪಕ್ಕದ ಪಾಕಿಸ್ತಾನ ನಿರಂತರವಾಗಿ ಮಾಡ್ತಾ ಇದೆ. ಈ ಕಾರಣಕ್ಕಾಗಿ ಪಾಕಿಸ್ತಾನವನ್ನ ನಾವು ಶತ್ರು ರಾಷ್ಟ್ರ ಅಂತ ಹೇಳಿ ಪರಿಗಣಿಸ್ತೀವಿ. ಇದೀಗ ಆ ಶತ್ರು ರಾಷ್ಟ್ರದ ಪರವಾಗಿ ಘೋಷಣೆಯನ್ನ ಕೂಗ್ತಾರೆ ಅಂದ್ರೆ ಇವರು ಕೂಡ ನನ್ನ ಪ್ರಕಾರ ಆ ಭಯೋತ್ಪಾದಕರಿಗೆ ಸಮ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಘಟನೆ ಏನು ಅಂತ ಹೇಳ್ತಾ ಹೋಗ್ತೀನಿ ಕೇಳಿ. ಬಂಧುಗಳ, ರಾಜ್ಯಸಭಾ ಚುನಾವಣೆ ನಡೆಯಿತು, ಫಲಿತಾಂಶವೂ ಕೂಡ ಹೊರಬೀಳ್ತು. congress ನ ಮೂವರು ಅಭ್ಯರ್ಥಿಗಳು ಗೆಲುವನ್ನ ಸಾಧಿಸಿದ್ರು. congress ನ ಅಭ್ಯರ್ಥಿಗಳಲ್ಲಿ ಗೆಲುವನ್ನ ಸಾಧಿಸಿದವರಲ್ಲಿ ಈ ನಾಸೀರ್ ಹುಸೇನ್ ಕೂಡ ಒಬ್ರು.
ನಾಸೀರ್ ಹುಸೇನ್ ಹೊರಗಡೆ ಬಂದು ಮಾಧ್ಯಮಗಳ ಜೊತೆಗೆ, ವಿಶೇಷವಾಗಿ ಪಬ್ಲಿಕ್ ಟಿವಿ ಜೊತೆಗೆ ಮಾತಾಡ್ತಾ ಇದ್ರು. ಇದೇ ಸಂದರ್ಭದಲ್ಲಿ ನಾಸೀರ್ ಹುಸೇನ್ ಬೆಂಬಲಿಗರೆಲ್ಲರೂ ಕೂಡ ಘೋಷಣೆಯನ್ನು ಕೂಗ್ತಾ ಇದ್ರು. ಆರಂಭದಲ್ಲಿ ಜಿಂದಾಬಾದ್ ನಾಸೀರ್ ಹುಸೇನ್ ಜಿಂದಾಬಾದ್ ಎನ್ನುವಂತ ಮಾತನ್ನು ಹೇಳ್ತಾ ಇದ್ರು. ಹೀಗಿರುವಂತ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಅದು ಪಾಕಿಸ್ತಾನ ಜಿಂದಾಬಾದ್ ಎನ್ನುವಂತ ಸ್ಲೋಗನ್ ಆಗಿ ಪರಿವರ್ತನೆ ಆಗಿಬಿಡ್ತು. ಇನ್ನೂ ಬಹಳ ಬೇಸರದ ಸಂಗತಿ ಅಂದ್ರೆ ಅಲ್ಲಿ ಪಕ್ಕದಲ್ಲೇ congress ನ ಒಂದಷ್ಟು ಪ್ರಮುಖ ನಾಯಕರು ಕೂಡ ಇದ್ರು. ಆದ್ರೆ ಯಾರೂ ಕೂಡ ಅದನ್ನ ತಡೆಯುವಂತ ಪ್ರಯತ್ನ ಮಾಡಲಿಲ್ಲ. ಇದು ದುರಂತ, ಅತ್ಯಂತ ದುರಂತದ ಸಂಗತಿ. ಕೂಗ್ಬೇಡ್ರಪ್ಪ ಆ ರೀತಿ ಅಂತೇಳಿ ಯಾರೂ ಕೂಡ ಹೇಳಿಲ್ಲ. ಅವ್ರು ಒಂದು ಸರ್ತಿ ಘೋಷಣೆ ಕೂಗಿದ್ರೆ ಏನೋ ಬೈ ಮಿಸ್ಟೇಕ್ ಅಚಾನಕ್ ಆಗಿ ಘೋಷಣೆ ಕೂಗಿದ್ರು ಅನ್ಬೋಯ್ತು. ಒಂದು ಸರ್ತಿ ಅಲ್ಲ, ಮತ್ತೆ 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 ಪದೇ ಪದೇ ಪಾಕಿಸ್ತಾನದ ಪರವಾಗಿ ನಿರಂತರವಾಗಿ ಘೋಷಣೆಯನ್ನು ಕೂಗ್ತಾ ಇದ್ದಾರೆ. ಇದು ಒಂದು ದುರಂತ. ಆದ್ರೆ ಅದಾದ ಬಳಿಕ ನಾಸೀರ್ ಹುಸೇನ್ರನ್ನ ಮಾಧ್ಯಮದವರು ಪ್ರಶ್ನೆ ಮಾಡಿದ್ರು, ಸರ್ ಏನ್ ಸರ್ ನಮ್ಮ ಹತ್ರ ವಿಡಿಯೋ ಕ್ಲಿಪ್ ಇದೆ, ಪಾಕಿಸ್ತಾನದ ಪರವಾಗಿ ನಿಮ್ಮ ಬೆಂಬಲಿಗರು ಕೂಗ್ತಿದ್ದಾರಲ್ಲ ಸರ್ ಅಂತೇಳಿ. ಆಗ ನಾಸೀರ್ ಹುಸೇನ್ ಒಳ್ಳೆ ರೌಡಿ ಆದ ಆಡ್ದಂಗೆ ಆಡ್ಬಿಟ್ರು, ಏ ನಡಿ ಇಲ್ಲಿಂದ ಅಂತ ಹೇಳಿ. ನೀವೆಲ್ಲರೂ ಕೂಡ ಪ್ರಶ್ನೆ ಮಾಡ್ಬೇಕಾಗಿದ್ದೇನಪ್ಪ ಅಂದ್ರೆ, ನಡಿ ಇಲ್ಲಿಂದ ಅನ್ನೋದಕ್ಕೆ ನಾಸೀರ್ ಹುಸೇನ್ ಯಾರು? ಈ Vidhanasoudha ಏನೋ ಅವ್ರ ಅಪ್ಪಂದ? ನಾವು ಈ ರೀತಿಯಾಗಿ ಪ್ರಶ್ನೆ ಕೇಳಲೇಬೇಕಾಗತ್ತೆ. ಸ್ವಲ್ಪ ಹಾರ್ಶ್ ವರ್ಡ್ ಅನ್ಸ್ಬೋದು, ಆದ್ರೆ ಕೇಳಲೇಬೇಕಾಗತ್ತೆ. ಯಾರಿಗೆ ನಡಿ ಅನ್ನೋದು, ಯಾರಿಗೆ ಹೋಗೋಗು ಅನ್ನೋದು. ನಾಸೀರ್ ಹುಸೇನ್ ಆ ಸಂದರ್ಭದಲ್ಲಿ ಮಾಡಬೇಕಾಗಿದ್ದೇನಪ್ಪ ಅಂದ್ರೆ, ಅವರ ಬೆಂಬಲಿಗರು ಉದ್ದಟತನ ಮೆರೆದಿದ್ರಲ್ಲ, ಅದನ್ನು ಖಂಡಿಸುವಂತ ಕೆಲಸವನ್ನ ಮಾಡಬೇಕಿತ್ತು. ಇಂಥ ಕೆಲಸ ಯಾವುದೇ ಕಾರಣಕ್ಕೂ ಆಗಬಾರ್ದು ಅಂತ. ಅದರ ಬದಲಾಗಿ ನಾಸೀರ್ ಹುಸೇನ್ ಖಂಡಿಸುವುದಿಲ್ಲ ಅಂಥದ್ದೇನು ಇಲ್ಲ, ಯಾರು ಪ್ರಶ್ನೆ ಮಾಡ್ತಾರೋ ಮಾಧ್ಯಮದವರು ಅವ್ರಿಗೆ ನಡಿ ನಡಿ ಅಂತ ಹೇಳಿ ದೂರ ಓಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದು ಇವತ್ತು ನಡೆದಿರುವಂತಹ ಘಟನೆ. ನಾವೆಲ್ಲರೂ ಕೂಡ ನಿರೀಕ್ಷೆ ಮಾಡಿದ್ವಿ ತಕ್ಷಣವೇ ಯಾರು ಅಂತ ಪತ್ತೆ ಹಚ್ಚಿ ಬಂಧಿಸಬಹುದು ಅಂತ. ಯಾಕಂದ್ರೆ ವಿಡಿಯೋದಲ್ಲೂ ಕೂಡ ಅದು ರೆಕಾರ್ಡ್ ಆಗಿದೆ. ಅದರ ಸದ್ಯಕ್ಕೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಇಲ್ಲಿವರೆಗೆ ಯಾರನ್ನೂ ಕೂಡ ಬಂಧಿಸಿಲ್ಲ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ. ತಕ್ಷಣವೇ ಅದನ್ನ ಬಂಧಿಸುವಂತ ಕೆಲಸವನ್ನ ಮಾಡಬೇಕಾಗತ್ತೆ. ತಕ್ಷಣವೇ ಅವ್ರನ್ನ ಬಂಧಿಸುವಂತೆ ಸ್ವತಃ ಸಿಎಂ Siddaramaiah ನವರೇ ನಿರ್ದೇಶನವನ್ನ ಕೊಡಬೇಕಾಗತ್ತೆ. ಬಂಧಿಸುವಂತೆ ಸೂಚನೆ ಕೊಟ್ಟಿಲ್ಲ ಅಂತಾದ್ರೆ, ಆ ವ್ಯಕ್ತಿನ ಬಂಧಿಸಿಲ್ಲ ಅಂತಾದ್ರೆ ಪರೋಕ್ಷವಾಗಿ ಅವರು ಕೂಗಿದಂತ ಘೋಷಣೆಗೆ ಇವರೇ ಬೆಂಬಲ ಕೊಟ್ಟ ಹಾಗಾಗಿ ಬಿಡುತ್ತೆ. ಇದನ್ನು ನಾವೆಲ್ಲರೂ ಕೂಡ ಗಮನಿಸಬೇಕಾಗತ್ತೆ. ಒಟ್ಟಾರೆ ಇವರ ಮನಸ್ಥಿತಿ ಏನು ಎತ್ತ ಅರ್ಥ ಆಗ್ತಾ ಇಲ್ಲ. ಊಟ, ಬಟ್ಟೆ ಎಲ್ಲವೂ ಕೂಡ ನಮ್ಮ ದೇಶದ್ದು ಬೇಕು, ನಮ್ಮ ನೆಲ ಇಲ್ಲಿದ್ದು ಬೇಕು, ಎಲ್ಲವೂ ಇಲ್ಲಿ ಬೇಕು. ಇಲ್ಲಿ ಒಂದಷ್ಟು ಸ್ವಾತಂತ್ರ್ಯ ಸಿಕ್ಕಿದೆಯಲ್ಲ, ಆರಾಮಾಗಿ ಏನು ಬೇಕಾದ್ರೂ ಮಾತಾಡಬಹುದು, ಹೇಗೆ ಬೇಕಾದ್ರೂ ಇರಬಹುದು ಅಂತ ಹೇಳಿ ಆ ಸ್ವಾತಂತ್ರ್ಯವನ್ನು ಇವರೆಲ್ಲರೂ ಕೂಡ, ಅಂದ್ರೆ ಕಿಡಿಗೇಡಿಗಳು ಈ ರೀತಿಯಾಗಿ ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಎಲ್ಲವನ್ನೂ ಕೊಟ್ಟ ದೇಶದ ಪರವಾಗಿ ಘೋಷಣೆ ಕೂಗೋದ್ರ ಬದಲಾಗಿ ನಮ್ಮ ದೇಶದ ವಿರುದ್ಧ ಯಾರು ಪಿತೂರಿ ಮಾಡ್ತಿದ್ದಾರೋ, ನಮ್ಮ ದೇಶದ ವಿರುದ್ಧ ನಿರಂತರವಾಗಿ ಯಾರು ಕುತಂತ್ರವನ್ನ ಮಾಡ್ತಿದ್ದಾರೋ ಆ ದೇಶದ ಪರವಾಗಿ ಘೋಷಣೆ ಕೂಗುವಂತ ಕೆಲಸವನ್ನ ಈ ಕಿಡಿಗೇಡಿಗಳು ಮಾಡ್ತಾ ಇದ್ದಾರೆ. ಇದ್ಯಾವ ಮನಸ್ಥಿತಿ, ಇದು ಯಾಕೆ ಹೀಗಾಡ್ತಿದ್ದಾರೆ? ಅದರಲ್ಲೂ ಕೂಡ ವಿಧಾನಸೌಧದಲ್ಲೇ ಬಂದು ಘೋಷಣೆಯನ್ನು ಕೂಗ್ತಾರೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಇವರ ಎಷ್ಟರ ಮಟ್ಟಿಗೆ ಈ ತಮ್ಮ ಇದನ್ನು ಮೆರಿತಿದ್ದಾರೆ ಅಂತ. ಅಂದ್ರೆ ಯಾರ ಭಯ ಇಲ್ಲ, ಯಾರ ಆತಂಕವೂ ಕೂಡ ಇಲ್ಲ, ನಮ್ಮದೇ ಸರ್ಕಾರ, ಯಾರು ಏನ್ ಮಾಡ್ತಾರೆ ಎನ್ನುವಂಥ ಮನಸ್ಥಿತಿ ಇದ್ದ ಹಾಗೆ ಕಾಣಿಸ್ತಾ ಇದೆ. ತಕ್ಷಣವೇ ಅವರನ್ನ ಬಂಧಿಸಬೇಕಾಗತ್ತೆ. ಸದ್ಯ ಎಲ್ಲ ಕಡೆಗಳಲ್ಲೂ ಕೂಡ ಪ್ರತಿಭಟನೆ ನಡೀತಾ ಇದೆ, ತೀವ್ರವಾದಂತಹ ಆಕ್ರೋಶ ವ್ಯಕ್ತವಾಗ್ತಿದೆ.
ಒಂದು ದಿನಕ್ಕೆ ಚರ್ಚೆ ಮಾಡಿ ಸೈಲೆಂಟ್ ಆಗಲೇಬಾರದು. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆಗಲೇಬೇಕಾಗತ್ತೆ. ಸಾರ್ವಜನಿಕರ ಒತ್ತಾಯವೂ ಕೂಡ ಜಾಸ್ತಿ ಆಗ್ಬೇಕಾಗತ್ತೆ. ಇಲ್ಲ ಅಂತಾದ್ರೆ ಇಂಥದ್ದು ಮತ್ತೆ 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 ರಿಪೀಟ್ ಆಗ್ತಾ ಹೋಗುತ್ತೆ. ಒಮ್ಮೆ ಅವರಿಗೆ ಬಿಸಿ ಮುಟ್ಟಿಸಿಲ್ಲ ಅಂತಾದ್ರೆ ಮತ್ತೆ ಮತ್ತೆ ಇವರೆಲ್ಲರೂ ಕೂಡ ಮಾಡೋದು ಅದೇ ಕೆಲಸವನ್ನ. ಈ ಕಾರಣಕ್ಕಾಗಿ ಒಮ್ಮೆ ಸರಿಯಾಗಿ ಬಿಸಿ ಮುಟ್ಟಿಸಿದ್ರೆ ಇನ್ನೊಂದಷ್ಟು ಮಂದಿ ಈ ರೀತಿಯಾಗಿ ಘೋಷಣೆ ಕೂಗೋದಿಕ್ಕೆ ಅಥವಾ ಶತ್ರು ರಾಷ್ಟ್ರದ ಪರವಾಗಿ ಮಾತನಾಡೋದಿಕ್ಕೆ ಭಯ ಪಡ್ತಾರೆ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ವಿಚಾರ ಸಂಬಂಧಪಟ್ಟ ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.